ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆಯ ಆ, ಶಾವ ಶಾಬಾದ್ ಉಪವಿಭಾಗ ಮಾಡ್ಬೋಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹದಿನೆಂಟು ಜನವರಿ ಇಪ್ಪತ್ತು ಇಪ್ಪತ್ತೈದರಂದು ಈ ಮಲ್ಕೋಟ್ ಕ್ರಾಸ್ ಹತ್ತಿರ ಎಚ್ ಪಿ ಪೆಟ್ರೋಲ್ ಪಂಪ್ ಕಡೆ ಈ ಲಾರಿಗಳು ನಿಲ್ಲಿಸಿರ್ತಾರೆ. ಆ ಟೈಮಲ್ಲಿ, ರಾತ್ರಿ ಟೈಮಲ್ಲಿ ಆ, ಲಾರಿ ಟ್ಯಾಂಕರಿಂದ ಡೀಸೆಲನ್ನು, ಅಂದಾಜು ತ್ರೀ ಫಿಫ್ಟಿ ಲೀಟರ್ ಡೀಸೆಲನ್ನು ಕಳ್ಳತನ ಮಾಡಿಕೊಂಡು ಹೋಗಿರುವ ಬಗ್ಗೆ ದೂರು ಬಂದದ ಮೇರೆಗೆ ಮಾಡ್ಬೋಲ್ ಪೊಲೀಸ್ ಠಾಣೆಯಲ್ಲಿ ಫೋರ್ ಬಾರ್ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಡೀಸೆಲ್ ಕಳ್ಳತನ ಪ್ರಕರಣ ದಾಖಲಾಗಿರುತ್ತದೆ. ಈ ಡೀಸೆಲ್ ಕಳ್ಳರನ್ನು ಹಿಡ್ಕೊಳ್ಳೋಕ್ಕೆ ಒಂದು ಸಪರೇಟ್ ಟೀಮ್ ಮಾಡಲಾಗಿದೆ. ಡಿ ಎಸ್ ಪಿ ಶಂಕರಗೌಡ ನೇತೃತ್ವದಲ್ಲಿ ಆ, ಜಗದೇವಪ್ಪಾಲ ಸಿ ಪಿ I Kalgi ಮತ್ತು ಶ್ರೀಮತಿ ಆ, ಶೀಲಾದೇವಿ ಪಿ ಎಸ್ ಐ ತನಿಖೆ ಮತ್ತು ಚೇತನ್ ಪಿ ಎಸ್ ಐ, ಅದರ ಜೊತೆ ಅವರ ಸಿಬ್ಬಂದಿಯಾದ ಪ್ರೇಮ್ ಕುಮಾರ್ H C, Kamalakar P C, Malagunda P C, Arun, Krishna, Veerashetty, Sanganna, Ramesh, Chandrashekhar, Shanthamallappa, Kotresh ಇವರೆಲ್ಲ ಸೇರಿ ಒಂದು ತಂಡ ರಚನೆ ಮಾಡಲಾಗಿದೆ. ಈ ತಂಡ ಆ, ಯಾರು ಡೀಸೆಲ್ ಕಳ್ಳತನ ಮಾಡ್ಕೊಂಡು ಹೋಗಿದ್ರು ಅವರ ಪತ್ತೆ ಕಾರ್ಯ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿ ಮೊದಲನೇದಾಗಿ ರವಿ ನಾಯಕ್, ಇವನು ಆರೋಪಿ ಅಲ್ವಾ, ರವಿ ನಾಯಕ್ ದಿಗಾವತ್ ಅಲಿಯಾಸ್ ತೋತ್ಲಾ ರವಿ ಅಂತ, ಅವ್ರು ತೋತ್ಲಾ ರವಿ ಅಂತ ಕರೀತಾರೆ. ಅವ್ರು ಮೂವತ್ತು ಒಂಬತ್ತು ವರ್ಷ, ಡ್ರೈವರ್ ಕೆಲಸ ಮಾಡ್ತಾರೆ. ಅವರು ನಾರಾಯಣಪೇಟೆ ಜಿಲ್ಲೆದವರು, ತೆಲಂಗಾಣ ರಾಜ್ಯದವರು. ಅವ್ರನ್ನ ಹಿಡ್ಕೊಂಡಿದ ಮೇಲೆ ಅವ್ರನ್ನ ವಿಚಾರಣೆ ಮಾಡಿರ್ತಾರೆ. ಆ ವಿಚಾರಣೆ ಮಾಡಿದಾಗ ಇದರಲ್ಲಿ ಇನ್ನೂ ಸಕ್ರು ಅಲಿಯಾಸ್ ಸಕ್ರಿಯ ಅಂತ, ಅವರು ಬುಡ್ಗಾನಿ ತಾಂಡ ಅಂತ, ಇವ್ರ ಜೊತೆ ಸೇ ಇವರು ಆರೋಪಿ ಆಗಿರ್ತಾರೋ ಅಂತ ಅವ್ರು ಮೆನ್ಷನ್ ಮಾಡಿರ್ತಾರೆ. ಇವರಿಬ್ಬರು ಸೇರಿಕೊಂಡು ಈ ಡೀಸೆಲ್ ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಆ ವಿಚಾರಣೆ ಸಮಯದಲ್ಲಿ ನಮ್ಗೆ ಇನ್ನೊಂದು ಏನು ಮಾಹಿತಿ ಗೊತ್ತಾಗಿದೆ ಅಂತ, ಈ ಹಿಂದೆ ಟ್ವೆಂಟಿ ಟ್ವೆಂಟಿ ಫೋರ್ ವರ್ಷದಲ್ಲಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಲೆವೆಂತ್ ತಾರೀಕು ಈ ವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕುಮರಹಳ್ಳಿ ವಾಲ್ಮೀಕಿ ಪೆಟ್ರೋಲ್ ಪಂಪ್ ಹತ್ತಿರ ನಾಲ್ಕು ಟಿಪ್ಪರ್ಗಳ ಗಳಿಂದ ಫೋರ್ ಹಂಡ್ರೆಡ್ ಲೀಟರ್ಸು ಕಳ್ಳತನ ಮಾಡಿಕೊಂಡು ಹೋಗಿರ್ತಾರೆ ಅನ್ನೋದು ಅವರು ಈ ಸಮಯದಲ್ಲಿ ವಿಚಾರ ಸಮಯದಲ್ಲಿ ಹೇಳಿರ್ತಾರೆ. ಒಟ್ಟಾರೆ ಇವರು ಟೋಟಲ್ ನಮ್ಮ ಕಲಬುರಗಿ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಎರಡು ಪ್ರಕರಣಗಳಲ್ಲಿ, ಒಂದು ವಾಡಿ ಪೊಲೀಸ್ ಠಾಣೆ ಪ್ರಕರಣಗಳಲ್ಲಿ ಮತ್ತು ಮಾಡ್ಬೋಳ್ ಪೊಲೀಸ್ ಠಾಣೆ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಾರೆ. Total seven hundred and fifty litres ಡೀಸೆಲನ್ನು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ. ಈ ಕಳ್ಳತನ ಆ, ಅವರು ಯಾವ ತರಹ ಮಾಡ್ತಾರೋ ಅಂದರೆ, ನೈಟ್ ಟೈಮ್ ಯಾರು ಲಾರಿಗಳ ಲಾರಿಗಳನ್ನು ಒಂದು ರೆಸ್ಟಿಂಗ್ ಪ್ಲೇಸಲ್ಲಿ ಸ್ಟಾಪ್ ಮಾಡಿಸಿ ನಿಧ ರೆಸ್ಟ್ ಮಾಡ್ತಿರ್ತಾರೆ, ಅಂಥಗಳನ್ನು ಇವರು ಟಾರ್ಗೆಟ್ ಮಾಡ್ತಾರೆ. ಡೀಸೆಲ್ ಟ್ಯಾಂಕಿಗೆ ಒಂದು ಹೋಲ್ ಮಾಡಿಸಿ ಅದರಿಂದ ಇವರು ಅವರು ಬೇರೆ ಕ್ಯಾನ್ಸ್ಗೆಲ್ಲ ಫಿಲ್ ಮಾಡಿಕೊಂಡು ಅದರಲ್ಲಿ ಅವ್ರ ಕಾರಲ್ಲಿ ತುಂಬ ಕಾರಲ್ಲಿಟ್ಟು ಕಾರ್ ಮುಖಾಂತರ ಅವರು ಬೇರೆ ಕಡೆ ಶಿಫ್ಟ್ ಮಾಡ್ಕೊಳ್ತಾರೆ. ಈ ಪ್ರಾಸೆಸ್ಸಲ್ಲಿ, ಈ ತನಿಖೆಯಲ್ಲಿ ನಾವು ಈ ಕಳ್ಳತನಕ್ಕೆ ಉಪಯೋಗಿಸುವಂತಹ car A P twenty one B M nine five four forty eight ಅದನ್ನು ಸೀಸ್ ಮಾಡಲಾಗಿದೆ. ಅದರ ಜೊತೆ ಟೋಟಲ್ ನಗದು ಹಣ five fifty eight thousand rupees ನಾವು ಜಪ್ತಿ ಮಾಡಲಾಗಿದೆ. ಟೋಟಲ್ ಕಾರು ಪ್ಲಸ್ ಇದು ಹಣ ಸೇರಿ total five lakhs five lakhs fifty eight thousand ನಾವು ಅಷ್ಟು ಅಮೌಂಟ್ ಪ್ರಾಪರ್ಟಿಯನ್ನು ಸೀಸ್ ಮಾಡಲಾಗಿದೆ. ಇವರು ಆರೋಪಿತರು ಯಾರಂದರೆ ತೆಲಂಗಾಣ ರಾಜ್ಯದವರಿದ್ದಾರೆ. ಇವರಿಂದ ನಮಗೆ ಈ ಡೀಸೆಲ್ ಕಳ್ಳತನನೂ ಸಾಕಷ್ಟು ಇತ್ತೀಚಿನ ದಿನಗಳಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ. ಎಸ್ಪೆಷಲಿ ಕಲಬುರಗಿ ರಿಪ್ಪನ್ಪಲ್ಲಿ ಏರಿಯಾ ಲಾರಿಗಳನ್ನೇ ಟಾರ್ಗೆಟ್ ಮಾಡ್ತಿತ್ತು ಮಾಡ್ತಿದ್ರು ಇವರು. ಇದರಿಂದ ನಾವು ಈ ಎರಡು ಕೇಸಸ್ಸಲ್ಲಿನೂ ನಾವು ಏನು ಡೀಸೆಲ್ ಕಳ್ಳತನ ಮಾಡ್ಕೊಂಡು ಮಾಡಿದವ್ರಿಗೆ ಹಿಡ್ಕೊಂಡಿದ್ದಕ್ಕೆ ನಾನೆಲ್ಲ ಶಾ ಶಾಬಾದ್ ಉಪವಿಭಾಗ ಎಲ್ಲ ಅಧಿಕಾರಿಗಳಿಗೂ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಅಲ್ಲಿ ಪೇಟ್ಶಿರೂರು ಗ್ರಾಮದಲ್ಲಿ ಸೀಮಾಂತರ ಪ್ರದೇಶದಲ್ಲಿ ಶೇಖ್ ಮೆಹಬೂಬ್ ತಂದೆ ಶೇಖ್ ಶರ್ಫುದ್ದೀನ್ ಇವರ ಹೊಲದಲ್ಲಿ ಬಾಯಿ ಕಡೆ ಅಳವಡಿಸಿರುವಂತಹ five H P petrol pump five H P motor ಏನಿದೆ ಅದು ಡಿಸೆಂಬರ್ ಟ್ವೆಲ್ತು ರಂದು ಕಳ್ಳತನ ಆಗಿದೆ. ಇದ್ರ ಬಗ್ಗೆನೂ ನಾವು ಟು ಟ್ವೆಂಟಿ ಟ್ವೆಂಟಿ ಫೋರ್ ಹೋದ ವರ್ಷ ನಾವು ಕಳ್ಳತನ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ. ತದನಂತರ ಇದರಲ್ಲಿ ಅವರು ಅವ್ರದ್ದೇ ಸೇಮ್ ಟೀಮ್ ಆಗಿರುವಂಥ ಶಂಕರಗೌಡ ಪಾಟೀಲ್ ಮತ್ತು ಜಗದೇವ್ ಪಾಲ, ಚೇತನ್, ಶೀಲಾದೇವಿ ಮತ್ತು ಅವರ ಸಿಬ್ಬಂದಿ ಆದಂಥ ಪ್ರೇಮ್ ಕುಮಾರ್, ಕಮಲಾಕರ್, ಮಾಲ್ಗೊಂಡ ಅರುಣ್, ಕೃಷ್ಣ, ವೀರ್ಶೆಟ್ಟಿ, ಸಂಗಣ್ಣ, ರಮೇಶ್, ಚಂದ್ರಶೇಖರ್, ಶಾಂತಮಲ್ಲಪ್ಪ ಇವರೆಲ್ಲ ಸೇರಿಕೊಂಡು ಈ ಮೋಟ್ರ್ ಕಳ್ತನ ಮಾಡಿರುವಂತಹ ಶಫೀಕ್ ಪಟೇಲ್ ತಂದೆ ಖಾಜಾ ಪಟೇಲ್, ಕೂಲಿ ಕೆಲಸ, ಪೇಟ್ಶಿರೂರು ಗ್ರಾಮ ಮತ್ತು ಯೂನುಸ್ ತಂದೆ ಕಾಸಿಂ ಸಾಬ್ ಮೂವತ್ತೆರಡು ವರ್ಷ, ಕೂಲಿ ಕೆಲಸ, ಪೇಟ್ಶಿರೂರು ಗ್ರಾಮ, ಇವರಿಬ್ಬರು ಆರೋಪಿಗಳನ್ನು ಬಂಧಿಸಿ ಅವರ ಅವರ ಆರೋಪಿ ಆರೋಪಿತರಿಂದ ಎರಡು ನೀರೆತ್ತುವ ಮೋಟರ್ ಅಂದಾಜು ಸಿಕ್ಸ್ಟಿ ತೌಸಂಡ್ ರುಪೀಸ್ ಅವರನ್ನು ಜಪ್ತಿ ಮಾ ಜಪ್ತಿ ಪಡಿಸಿಕೊಳ್ಳಲಾಗಿದೆ. ಈ ಈ ಕಲಬುರಗಿ ಜಿಲ್ಲೆಯಲ್ಲಿ ಮೋಟರ್ ಪಂಪ್ ಕಳ್ತನನೂ ಒಂದು ಇಶ್ಯೂ ಇದೆ. ಎಸ್ಪೆಷಲಿ ಆಳಂದ್ ತಾಲೂಕು ಮತ್ತು ಬೇರೆ ಕಡೆ ಎಲ್ಲ ಮೋಟರ್ ಕಳ್ತನ ಆಗಿರ್ಬೋದು. ಬಟ್ ವಿತಿನ್ ಶಾರ್ಟ್ ನೋಟಿಸಲ್ಲಿ ಅಂತ ಮೋಟರ್ ಕಳ್ಳತನನೂ ಪತ್ತೆ ಹಚ್ಚಿ ಅವ್ರಿಗೆ ಏನು ಜಸ್ಟಿಸ್ ಕೊಡಿಸಿದ್ರು ಇವರೆಲ್ಲ ನಮ್ಮ ಶಾಬಾದ್ ಉಪವಿಭಾಗ ಎಲ್ಲ ಅಧಿಕಾರಿಗಳನ್ನ ಅಭಿನಂದನೆ ಸಲ್ಲಿಸುತ್ತೇನೆ. Okay, thank you.
ಲಾರಿ ಡ್ರೈವರ್ಸ್ಗಳಿಗೆಲ್ಲ ತಮ್ಮ ಭದ್ರ
ಶಾಬಾದ್ ಡಿವಿಷನ್ ಭಾಳ.
ಅದೇ ಇನ್ನೊಂದು ನಾನು ಇನ್ನೊಂದು ಹೇಳ್ತೀನಿ, ಈಗ ನಾವು ಎಲ್ಲ ಕಡೆ ಚೆಕ್ ಪೋಸ್ಟು ಹಾಕಿದ್ದೀವಿ.
ಮಾಡಬೇಕಾದ ಅವಶ್ಯಕತೆ ಕೂಡ ತಮ್ಮದು.
ಈಗ ಬೀದರ್ ಇನ್ಸಿಡೆಂಟ್ ಆಗಿದ ಮೇಲೆ ನಾವು ಎಲ್ಲ ನಮ್ಮ ಎಂಟೈರ್ ಬಾರ್ಡರ್ಸ್ನು ಚೆಕ್ ಪೋಸ್ಟ್ ಮಾಡಿದ್ವಿ. ಬಟ್ ಇಂಟೀರಿಯರ್ ರೋಡ್ಸ್ ಇದೆ. ಈಗ ಮೇಯ್ನ್ ರೋಡ್ ಮೇಲೆ ಎಲ್ಲರೂ ಮೇಯ್ನ್ ರೋಡ್ ಮೇಲೆ ಹೋಗಲ್ಲ.
ಅಲ್ಲ, ಅದಕ್ಕೆ ಪರ್ಯಾಯ ವ್ಯವಸ್ಥೆ ಏನ್ರಿ ಮಾಡ್ಕೋಬೇಕಲ್ಲ ಸರ್.
ಇಂಟೀರಿಯರ್
ಇಂಟೀರಿಯರ್ ರೋಡ್ ನಮಗೆ ಬರಲ್ಲ ಅನ್ನಪ್ಲೇ ಇಲ್ಲ, ಅಲ್ಲಿಂದ ಕರ್ನಾಟಕದಾಗ ರೂಟ್ ಮಾಡ್ಕೊಂಡ್ಬಿಡ್ತಾರೆ.
ಬರಲ್ಲ ಅಂತ ಹೇಳ್ತಾ ಇಲ್ಲ. ಎಲ್ಲ ರೋಡ್ ಕಡೆ ನಮ್ಮ ಚೆಕ್ ಪೋಸ್ಟ್ ಹಾಕಿ ವೆಹಿಕಲ್ ಚೆಕ್ ಮಾಡಲಿಕ್ಕೆ ಕಷ್ಟ ಸಹ ಆಗುತ್ತೆ. ಬಟ್ ಮೋರ್ ಆರ್ ಲೆಸ್ ನಾವು ಮೇಯ್ನ್ಲಿ ಇಂಟೆಲಿಜೆನ್ಸ್ ಮೇಲೆ ಕಲೆಕ್ಟ್ ಮಾಡಬೇಕಾಗುತ್ತೆ. ಅದಕ್ಕೆ ನಾವು ಎಲ್ಲರಿಗೂ ನಾವು ಏನು ಮನವಿ ಮಾಡ್ತೀವಿ, ಏನೇ ಕಳ್ಳತನ ಆಗಿದ್ರು, ಯಾರಾದರೂ ಅನುಮಾನಾಸ್ಪದವಾಗಿ ಓಡಾಡಿದ್ರು, ತಮ್ಗೆ ಏನೇ ಸಂ ಸಂದೇಶ ಸಂಶಯ ಬಂದಿದ್ರು ತಕ್ಷಣ ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ ತಿಳಿಸ್ಬೇಕು ಮತ್ತು ಅಥವಾ ನಮ್ಮ emergency response vehicle one one ಟೂಗೆ daily ಮಾಡಿ ತಿಳಿಸ್ಬೇಕಾಗುತ್ತೆ. ತಾವು ಕಂಪ್ಲೇಂಟ್ ಮಾಡಿಲ್ಲ ಅಂದರೆ ಅದು ಆಗಿದೆ ಅಂತ ನಮ್ಮ ಗಮನಕ್ಕೂ ಬರೋದಿಲ್ಲ. ಅಟ್ಲೀಸ್ಟ್ ಆಗಿದೆ ಅಂತ ನಮ್ಮ ಗಮನಕ್ಕೆ ಬಂದರೆ, ಅಟ್ಲೀಸ್ಟ್ ಒಂದು ಎಫ್ ಐ ಆರ್ ಆಗಿದೆ ಅಂದರೆ ತಕ್ಷಣ ನಾವು ನಾವು ಅದು ಇನ್ವೆಸ್ಟಿಗೇಷನ್ ಶುರು ಮಾಡಿ ಯಾರು ಮಾಡಿದ್ರು, ಏನು ಮಾಡಿದ್ರು ಅಂತ ನಾವು ಅವ್ರನ್ನೇ ಪತ್ತೆ ಹಚ್ಚಿ ಅರೆಸ್ಟ್ ಮಾಡ್ತೀವಿ. ಒಂದು ಒಂದು ಸಲ ಅರೆಸ್ಟ್ ಮಾಡಿದರೆ ಮತ್ತೆ ಅಲ್ಲಿ ಆ ಥರ ಅಫೆನ್ಸಸ್ಸು ಆಗೋದಿಲ್ಲ. ಬಟ್ ಯಾರೂ ಕಂಪ್ಲೇಂಟ್ ಮಾಡಿಲ್ಲ ಅಂದರೆ ಪದೇ ಪದೇ ಅವರ ಆರೋಪಿತರು ಏನಂದರೆ ಇಲ್ಲಿ ಏನೋ ಮಾಡಿದ್ರು, ಯಾರು ಆ್ಯಕ್ಷನ್ ತಗೊಳ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ ಅಂತ ಪದೇ ಪದೇ ಅವರು ಮತ್ತೆ ಮತ್ತೆ ಆ ಅಪರಾಧಗಳನ್ನು ಮಾಡುವ ಸಾಧ್ಯತೆ ಹೆಚ್ಚಿಗಿರುತ್ತೆ. ನಾವು ಯಾರೇ ಕಳ್ಳರು ಒಂದು ಸತಿ ಬಂದು ನಮಗೆ ಅರೆಸ್ಟ್ ಆಗಿರೋ ಆಗಿದ್ರಂದರೆ ಮತ್ತೆ ಅವರು ಇನ್ನೊಂದು ಸತಿ ಅಲ್ಲಿಗೆ ಬರೋದಿಲ್ಲ. ಅಲ್ಲಿಗೆ ಹೋಗಿದ್ರೆ ಮತ್ತೆ ನಮ್ಗೆ ಪತ್ತೆ ಹಚ್ತಾರೆ, ಮತ್ತೆ ಅರೆಸ್ಟ್ ಮಾಡ್ತಾರೆ, ಎಲ್ಲ ತೊಂದರೆ ಆಗುತ್ತೆ ಅಂತ ಅವರು. ಇದು ಜನರಲ್ ಕಳ್ಳರಿಗೆ ಏನಂದರೆ, ಒಂದು ಸತಿ ಯಾವುದೇ ಪೊಲೀಸ್ ಸ್ಟೇಷನಲ್ಲಿ ಕಳ್ಳತನ ಮಾಡಿ ಅಲ್ಲಿ ಅರೆಸ್ಟ್ ಆಗಿದ್ರೆ ಮತ್ತೆ ಮುಂದಿನ ದಿನಗಳಲ್ಲಿ ಅಲ್ಲಿ ಮಾಡೋದು ನೈ ನೈಂಟಿ ಪರ್ಸೆಂಟ್ ಅಲ್ಲಿ ಮಾಡೋದಿಲ್ಲ. ಸೊ that ಅದಕ್ಕೂ ನಮ್ಮ ಕರ್ತವ್ಯ ಏನಂದರೆ, ಯಾವುದೇ ಜಾಗದಲ್ಲಿ ಯಾವುದೇ ಪ್ಲೇಸಲ್ಲಿ ನಾವು ಕಳ್ಳತನ ಸ್ಟಾಪ್ ಮಾಡಿಸ್ಬೇಕಂದ್ರೆ ಫಸ್ಟು ಆ ಆರೋಪಿತ ನಾವು ಹಿಡ್ಕೋಬೇಕು, ಅರೆಸ್ಟ್ ಮಾಡಬೇಕಾಗುತ್ತೆ. ಬಟ್ ಪಬ್ಲಿಕ್ ಏನಂದರೆ ಅವ್ರು ಮುಂದೆ ಬಂದು ನಮಗೆ ದೂರು ನೀಡಿದರೆ ನಾವು ಅದ್ರ ಬಗ್ಗೆ ನಾವು ಆ್ಯಕ್ಷನ್ ತೊಗೊಳ್ತೀವಿ. ಸೊ that ನಾವು ಮುಂದಿನ ದಿನಗಳಲ್ಲಿ ಇಂಥ ಅಫೆನ್ಸಸ್ ನಾವು ಕಡಿಮೆ ಮಾಡ್ಬೋದು. Okay, thank you.
ಅಲ್ಲ, ನಿಮ್ಮ ಶಾಬಾದ್ ಡಿವಿಷನ್ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೈತೆ. ಉಳ್ ಡಿವಿಷನಲ್ಲಿ ಏನು ಕ್ರೈಮ್ ಆಗ್ತಾ ಇಲ್ವಾ? ಆದರೂ ಡಿಟೆಕ್ಟ್ ಆಗ್ತಾ ಆಗ್ತಾ ಇಲ್ವಾ?
ಅದು.
ಇಲ್ಲ.
ಅಂಬರೀಷ್, ಅದು ಫಸ್ಟ್ ನ್ಯೂಸ್ ಒಂದು ಇದು ತಗೋ, ವಿಡಿಯೋ ಅದು ತಗೊಂಡು. First news, first news.
ಹೋಗ್ತೀರಿ.
ಬೈಟ್ ತೋತಿರೇನು ಯಾರು?